ರಾಮ ಮಂದಿರಕ್ಕೆ ಹದಿನಾಲ್ಕು ಸಾವಿರ ಕೋಟಿ ಆಗಿದೆ, ಅದ್ರ ಲೆಕ್ಕ ಕೊಟ್ಟಿದಾರಾ? ಯಾವತ್ತರ ಒಂದಿನ ಇವ್ರ ಪಾರ್ಟಿ ಸರ್ವನಾಶ ಆಗುತ್ತೆ. ಯಾಕಂದ್ರೆ ರಾಮನ ಹೆಸರಲ್ಲಿ ರಾಜಕಾರಣ ಮಾಡ್ತಿದಾರಲ್ಲ, ಅದಕ್ಕೆ ಜನಗಳ ದುಡ್ಡು ಕೊಳ್ಳೆ ಹೊಡೆದ. ಜನ ಡಿಸೈಡ್ ಮಾಡಬೇಕು, ನಿಮ್ಗೆ ಕೋಮುವಾದ ಬೇಕೋ, ದಿನ ನರಳ ಅಂತ ಒಂದು ಪಕ್ಷ ಬೇಕು, ನರಳಿಸೋ ಅಂತ ಪಕ್ಷ ಬೇಕೋ, ಅಥವಾ ಒಂದು ಭಾಗದಲ್ಲಿ ನೆಮ್ಮದಿಯಾಗಿ ಇಡೋ ಅಂತ ಪಕ್ಷ ಬೇಕು ಅನ್ನೋದನ್ನ ನೀವು ಯೋಚನೆ ಮಾಡಬೇಕು.
ಕಾಂಗ್ರೆಸ್ನವರೆಲ್ಲ ಹಿಂದೂ ವಿರೋಧಿಗಳ?
ಹಾ, ನಾನು ಹೇಳೋದು ಒಂದು ರಾಮ ಮಂದಿರದ ವಿಚಾರಕ್ಕೆ ಯಾರೋ ಹಿಂದೂ ವಿರೋಧಿಗಳು ಅಥವಾ ಇನ್ನೇನು ದೇಶ ವಿರೋಧಿಗಳಾಗಲ್ಲ. ಅಯೋಧ್ಯೆಗೆ ನಾನು ಹೋಗಿದ್ದೀನಿ, ಅಯೋಧ್ಯೆಯ ಸಮಸ್ಯೆಗಳು ಏನು ಅಂತ ಎಲ್ರಿಗೂ ಗೊತ್ತು. ಅದು ಆಯ್ತು, ಈಗ ಹಿಂದೂಗಳಿಗೆ ಸಂಬಂಧಪಟ್ಟಿದ್ದು ಅಂತ ಆಯ್ತು. ಇವತ್ತು ರಾಮ ಮಂದಿರ ಕಟ್ತಾ ಇದ್ದಾರೆ, ಏನು ತೊಂದರೆ ಇಲ್ಲ. ಹಿಂದೆಲ್ಲ ರಾಮ ಮಂದಿರಕ್ಕೆ ಬೇಕು ಅಂತೇಳಿ ಇಟ್ಟಿಗೆಗಳನ್ನ ಒಂದಷ್ಟು ಹದಿನಾಲ್ಕು ಸಾವಿರ ಕೋಟಿ ಕಲೆಕ್ಷನ್ ಮಾಡಿದ್ದಾರೆ ಅಂತಿದೆ. ರಾಮ ಮಂದಿರಕ್ಕೆ ಹದಿನಾಲ್ಕು ಸಾವಿರ ಕೋಟಿ ಆಗಿದೆಯಾ? ಅದ್ರ ಲೆಕ್ಕ ಕೊಟ್ಟಿದ್ದಾರಾ? ರಾಮ ಮಂದಿರದ ಹೆಸರಲ್ಲಿ ಇಡೀ ಪಾರ್ಟಿ ಕಟ್ಟಿದವ್ರು ಯಾರು? ಬಿಜೆಪಿಯವರು. ರಾಮ ಮಂದಿರದ ಹೆಸರು, ಆದರೆ ಅಲ್ಲಿ ಕಲೆಕ್ಟ್ ಆಗಿರೋಂಥ ದುಡ್ಡು ಹದಿನಾಲ್ಕು ಸಾವಿರ ಕೋಟಿಗೂ ಹೆಚ್ಚು ಅಂತ ದಾಖಲೆ ಹೇಳ್ತದೆ. ಅದರದ್ದು ಲೆಕ್ಕ ಕೊಟ್ಟಿದ್ದಾರಾ ಯಾರಾದರೂ? ಬಿಜೆಪಿಯವರು ಯಾರು ಒಂದು ಒಂದು ರೂಪಾಯಿ ಲೆಕ್ಕ ಬಂದಿಲ್ಲ ಇವತ್ತವರೆಗೂ. ಅಂದ್ರೆ ಪಾರ್ಟಿ ಕಟ್ಟೋದಕ್ಕೆ ಮಾತ್ರ ರಾಮನ. ಇವತ್ತು ರಾಮ ಮಂದಿರ ಕಟ್ಟೆ ಒಂದು ಎರಡು ಸಾವಿರ ಒಂದು ಸಾವಿರ ಕೋಟಿಲಿ ರಾಮ ಮಂದಿರ ಕಟ್ಟಿ ಮುಗೀತಾ? ಒಂದು ಸಾವಿರನೂ ಆಗಿಲ್ಲೇನು, ಅದ್ರ ಲೆಕ್ಕ ನಮಗೆ ಗೊತ್ತಿಲ್ಲ. ಅಂದ್ರೆ ಜನಗಳ ದುಡ್ಡು ಇವ್ರ ಪಾರ್ಟಿನ ಬಿಲ್ಡ್ ಮಾಡೋದು, ಜನಗಳ ದುಡ್ಡಲ್ಲಿ ಇವ್ರ ಪಾರ್ಟಿ ಬಿಲ್ಡ್ ಮಾಡಕ್ಕೆ ಹೊರಟಿದ್ದಾರೆ ಅಷ್ಟೇ, ಅದು ಬೇರೆ ಏನೂ ಇಲ್ಲ. ಜನಗಳ ದುಡ್ಡಲ್ಲಿ ರಾಮ ಯಾವತ್ತೂ ಕಾಪಾಡಲ್ಲ ಇವ್ರನ್ನ. ಯಾವತ್ತರ ಒಂದಿನ ಇವ್ರ ಪಾರ್ಟಿ ಸರ್ವನಾಶ ಆಗುತ್ತೆ. ಯಾಕಂದ್ರೆ ರಾಮನ ಹೆಸರಲ್ಲಿ ರಾಜಕಾರಣ ಮಾಡ್ತಿದಾರಲ್ಲ, ಅದಕ್ಕೆ ಜನಗಳ ದುಡ್ಡು ಕೊಳ್ಳೆ ಹೊಡೆದಿಯ.
ಈಗ ಮುಂದಿನ ಬಾರಿ ಚುನಾವಣೆ ಮುಂದಿನ ಒಂದು ತಿಂಗಳು ಬಿಟ್ರೆ, ಒಂದು ನಾಲ್ಕೈದು ತಿಂಗಳು ಬಿಟ್ರೆ ಚುನಾವಣೆ ಬಂತು. ಈ ಚುನಾವಣೆಗೆ ಬಗ್ಗೆ ಹೇಳೋದಾದ್ರೆ ಜನಗಳಿಗೆ?
ಚುನಾವಣೆ ಬಗ್ಗೆ ಜನಗಳಿಗೆ ನಾನು ಹೇಳಬೇಕು ಅಂತಂದ್ರೆ, ಯಾವತ್ತೂ ನಾವು ನೆಮ್ಮದಿಯಿಂದ ಬದುಕುವಂಥ ವಾತಾವರಣವನ್ನ ನಿರ್ಮಾಣ ಮಾಡುವಂಥ ಸರ್ಕಾರ. ಈಗ ನೀವು ಭೂತಾನ್ಗೆ ಹೋದ್ರೆ ಅಲ್ಲಿ ರಸ್ತೆಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ, ಅಲ್ಲಿ ಇನ್ಯಾವುದೋ ಅಭಿವೃದ್ಧಿ ಕೆಲಸಗಳಿಗೆ ಅವ್ರು ತಲೆ ಕೆಡ್ಸ್ಕೊತಾ ಇಲ್ಲ. ಭೂತಾನ್ನವರು ಜಿ ಡಿ ಪಿ ಬಗ್ಗೆ ತಲೆ ಕೆಡ್ಸ್ಕೊತಿಲ್ಲ ಅವ್ರು. ಯಾಕೆಂದ್ರೆ ಅವ್ರಿಗೆ ನೆಮ್ಮದಿ ಬೇಕು ಅಂತ ನಾನು ಹೇಳೋದು, ಅವ್ರಿಗೆ ನೆಮ್ಮದಿ ಬೇಕು ಅಂದ್ರೆ ಜಿ ಡಿ ಪಿಯ ವಿಚಾರವನ್ನ ಒಂದು ಬದಿಗೆ ಇಟ್ಕೊಳ್ಳೋಣ. ಆದರೆ ಭೂತಾನಲ್ಲಿ ನೆಮ್ಮದಿನ ಬಯಸ್ತಾ ಇದ್ದಾರೆ ಜನ ಅಲ್ವಾ? ಈಗ ಏನು ಎರಡ್ ಸಾವಿರದ ಹನ್ನೊಂದರಿಂದ ಆಚೆಗೆ ಎಲ್ಲೋ ಸಣ್ಣ ಪುಟ್ಟ ವಿಚಾರಗಳಿಗೆ ಬಿಟ್ಟರೆ ಮತ್ತು ಬೇರೆಲ್ಲ ವಿಚಾರಗಳಲ್ಲೂ ನಾವು ದೇಶನ ನೆಮ್ಮದಿಯಾಗಿ ಇಡೋದಕ್ಕೆ ಏನೇನು ಬೇಕೋ ಕಾಂಗ್ರೆಸ್ ಸರ್ಕಾರ ಅದನ್ನು ಮಾಡಿತ್ತು. ಇವತ್ತು ಹಸುವಿನಿಂದ ಒದ್ದಾಡೋನಿಗೂ ಒಂದು ತುತ್ತು ಅನ್ನಕ್ಕೆ ಏನು ಬೇಕೋ ಅನ್ನ ಭಾಗ್ಯ, ಇನ್ನೊಂದು ಮತ್ತೊಂದು ಬೇಕಾದಷ್ಟು ಯೋಜನೆಗಳನ್ನು ನಾವು ಅನುಷ್ಠಾನಗೊಳಿಸಿದ್ದೀವಿ. ಇಪ್ಪತ್ತು ಅಂಶದ ಕಾರ್ಯಕ್ರಮಗಳು, ಗರೀಬಿ ಹಟಾವೋ ಕಾರ್ಯಕ್ರಮ, ಗರೀಬಿ ಹಟಾವೋ ಕಾರ್ಯಕ್ರಮಗಳ ಮುಖಾಂತರ ಎಷ್ಟೋ ನಮ್ಮ ದೇಶದ ಹಸಿವನ್ನು ನೀಗಿಸುವಂಥ ಕಾರ್ಯಕ್ರಮನ ಫಸ್ಟ್ ಕಾಂಗ್ರೆಸ್ ಮಾಡಿದೆ. ಇವೆಲ್ಲದಕ್ಕಿಂತ ಅದೇ ನಾನು ಹೇಳ್ತಾ ಇರೋದು, ಇವತ್ತು ಸೂರು ಕೊಡುವಂಥ ಕಾರ್ಯಕ್ರಮ ಆಗಿರ್ಬೋದು, ಎಲ್ಲದೂ ಕಾಂಗ್ರೆಸ್ ಗೌರ್ಮೆಂಟ್ ಮಾಡಿರೋಂಥ. ಸರ್ಕಾರಿ ಹಾಸ್ಪಿಟ್ಲ್ಗಳು ಇವತ್ತು ಏನು ತಾಲೂಕು ವೈಸ್ ಇದಾವೋ ಅವೆಲ್ಲವೂ ಕಾಂಗ್ರೆಸ್ ಗೌರ್ಮೆಂಟ್ ಮಾಡಿರೋದು. ಜಿಲ್ಲಾಸ್ಪತ್ರೆಗಳು ಕಾಂಗ್ರೆಸ್ ಗೌರ್ಮೆಂಟ್ ಮಾಡಿರೋದು, ಎಷ್ಟೋ ವೈದ್ಯಕೀಯ ಸಂಸ್ಥೆಗಳು ಕಾಂಗ್ರೆಸ್ ಮಾಡಿರೋದು, ವಿಮಾನ ನಿಲ್ದಾಣಗಳು, ರೈಲ್ವೆ ನಿಲ್ ಬಡಬಗ್ಗರು ಓಡಾಡೋಂಥ ರೈಲ್ವೆ ನಿಲ್ದಾಣಗಳು, ರೈಲ್ವೇಸು ಎಲ್ಲ ಕಾಂಗ್ರೆಸ್ ಮಾಡಿರೋಂಥ ಕಾರ್ಯಕ್ರಮಗಳು. ಪ್ರತಿಯೊಂದು ಬಡವರ ಪರವಾಗಿ ಮಾಡಿರ್ತಕ್ಕಂಥ ಕೆಲಸಗಳು ಏನಿದ್ರೆ ಅದು ಕಾಂಗ್ರೆಸ್ ಗೌರ್ಮೆಂಟ್ ಮಾಡಿದ್ದು. ಅಂದರೆ ಕಾಂಗ್ರೆಸ್ ಗೌರ್ಮೆಂಟು ಎಲ್ಲ ಬಡವರು, ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು, ಎಲ್ಲ ವರ್ಗದವರನ್ನು ಸೇರಿಸ್ಕೊಂಡು ಅವರಿಗೆ ನೆಮ್ಮದಿ ಕೊಡುವಂಥ ಎಲ್ಲ ಯೋಜನೆಗಳು ಮಾಡಿರತಕ್ಕಂಥದ್ದು ಕಾಂಗ್ರೆಸ್ ಗೌರ್ಮೆಂಟು. ಹಾಗಾಗಿ ಜನ ಡಿಸೈಡ್ ಮಾಡಬೇಕು, ನಿಮಗೆ ಕೋಮುವಾದ ಬೇಕೋ, ದಿನ ನರಳೋ ಅಂತ ಒಂದು ಪಕ್ಷ ಬೇಕು, ನರಳಿಸೋ ಅಂಥ ಪಕ್ಷ ಬೇಕೋ, ಅಥವಾ ಒಂದು ಭಾಗದಲ್ಲಿ ನೆಮ್ಮದಿಯಾಗಿ ಇಡೋವಂಥ ಪಕ್ಷ ಬೇಕೋ ಅನ್ನೋದನ್ನ ನೀವು ಯೋಚನೆ ಮಾಡಬೇಕು. ಮನುಷ್ಯನಿಗೆ ಬೇಕಾಗಿದ್ದು ಮನೆಯಲ್ಲಾಗಲಿ ಅಥವಾ ದೇಶದಲ್ಲಾಗಲಿ ನೆಮ್ಮದಿ ಮಾತ್ರ. ಅದನ್ನು ಜನ ಯೋಚನೆ ಮಾಡಬೇಕು ಅಂತ ನಾನು ಹೇಳ್ತಾ ಇರೋದು.